ಕುಡಿ ಅಭಿಮಾನಿಗಳೇ ನಮ್ಮ ಶುಧಾ ನೋಡು ನನ್ನ ಮದುವೆ ಆಗಿ ಐವತ್ತೈದು ವರ್ಷ ಆಯ್ತು ಹ್ಮ್ ಇದ್ರಿಗೂ ಭಗವಂತನ ನನಗೆ ಕೊಡಬಾರ್ದು ಕಟ್ಟೆಲ್ಲ ಕೊಟ್ಟಿದ್ದಾರೆ ಅದೇ ಥರ ಜನಗಳಿಗೆ ಎಷ್ಟೋ ಪ್ರೀತಿಯನ್ನು ನಾನು ಕೊಟ್ಟೆ ನಾವು ಸುಖ ಕೊಟ್ಟಾಗ ಮೈಬಾರ್ದು ದುಃಖ ಕೊಟ್ಟಾಗ ದೇವರ ತಿಂಗ್ಳಬಾರ್ದು ಆದ್ದರಿಂದ ಇದು ಮನುಷ್ಯರು ರೋಗ ಬರ್ತದೆ ಮರಕ್ಕೆ ರೋಗ ಬರ್ತದೆ ಈ ಥರ ಕಾಯಿಗಳೇ ಎಷ್ಟೋ ಬಂದೊಟ್ಟೋಗಿ ಅವಾಗ ತಳಿಯ ಶಕ್ತಿ ಇತ್ತು ಸುಮ್ಮನೆ ಅವಾಗ ಎಂಥ ಇದೆ ಅಲ್ಲಿ ಸರಿಯೋ ಶಕ್ತಿ ಕುಡಿದ ಏನಾಯ್ತು ಭಗವಂತ ಒಂದೇ ಸಮಯ ಇಟ್ಟಿರಲ್ಲ ಯಾಕಂದ್ರೆ ಬೇರೆಯವ್ರ ಕಡೆನೂ ಗಮನ ಕೊಡ್ಬೇಕು ಅಪ್ಪ ಅದೇ ತುಂಬ ಚೆನ್ನಾಗ ನಾವು ರಾಜ್ಕುಮಾರ್ ಬಿ ಸರ್ಜಾ ಇದ್ದಂಗೆ ಹಾಗೆ ಹಾಗೆ ನೋಡು ನಮಗೆಲ್ಲ ಜೀವದಲ್ಲಿ ಆದರ್ಶ ಅಷ್ಟೇ ರಾಜ್ಕುಮಾರ್ ಅವರು ಬಾಳಕಮ್ಮವರು ಹೀಗೆ ಅನೇಕ ಹಿರಿಯ ಸಾಹಿತಿಗಳು ಮತ್ತು ಕಲಾವಿದರು ಒಂದು ಅಲ್ಲ ಅವೆಲ್ಲ ಉದಾಹರಣೆ ಯಾಕಂದರೆ ಅವರೆಲ್ಲರೂ ಹಾಗೆ ಕೊಟ್ಟ ಪಾಠದಲ್ಲೇ ನಾವು ಮುಂದುವರೆಸಿದ್ದೀವಿ ಆಯ್ತಾ ಆದ್ದರಿಂದ ನಮಗೇನು ಅಂದರೆ ಈ ಅನುಭವ ಯಾವ್ದು ನಮ್ಮೆಲ್ಲ ಒಮ್ಮೆ ರಾತ್ರಿ ಇಬ್ಬರದ ನಾವು ಇಬ್ಬರು ನಾನು ಸಣ್ಣ ವಯಸ್ಸಿಂದ ನಾವು ಜೊತೆಗೆ ಪಾಠ ಮಾಡಿದ್ರು ನನ್ನ ಏಳು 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 ವರ್ಷ ಇರೋ ನನಗೂ ಏಳು ಎಂಟು ವರ್ಷ ಅಷ್ಟೇ ಆ ಬೊತೇಲಿ ಪಾತ್ರ ಮಾಡ್ತಾ ಇದ್ವಿ ಈಗ ಸ್ವಲ್ಪ ಕಪ್ಪಿದ್ಲು ಹೇ ಹೋಗೆ ಆ ಕಡೆ ಅಲ್ಲಿ ಬೆಳ್ಳಿರೋ ಹುಡುಗಿರು ಯಾರು ಇರ್ತಾರೋ ಅಂತೀವಿ ಅವರ ಪಕ್ಕದ ಹೊತ್ತೆ ಆ ದಿಗಳು ಬಂತಾರ ಆದರೆ ನೋಡಿ ಋಣ ಬಂದರು ಪ್ರಣ್ಣು ಪತಿ ಪಶುಪತಿ ಸುತ್ತ ಅದೇ ಥರ ಋಣ ಏಳುನೇ ಮದುವೆ ಮಾಡ್ಕೊಳ್ಬೇಕು ಭಾಳ ಸಿಂಪಲ್ಲ ಮದುವೆ ಆದ್ವಿ ಮತ್ತು ಚೆನ್ನಾಗಿದ್ದೀವಿ ನಿಮ್ಮೆಲ್ಲರ ಬೆಂಬಲ ಆಚೆ ಇರಲಿ ಚಾಯಿ ಕರ್ನಾಟಕ ಮತ್ತೆ